ಅಮ್ಮಮ್ಮ ತಾತ ಹತ್ರನಾ? ಏನಕ್ಕೆ ಅಮ್ಮಮ್ಮ ತಾತ ಹತ್ರ? ಏನಕ್ಕೆ? ಹಾಯ್ ಫ್ರೆಂಡ್ಸ್, ನಾವು ನಮ್ಮ ಮಮ್ಮಿ ಮನೆಗೆ ಹೋಗಿದ್ವಿ. ಮನೆಗೆ ಬರೋಷ್ಟ್ರಲ್ಲಿ 5:30 ಆಯಿತು. ಇವಾಗ 6:30. ಬಂದ್ವಿ. ಒಂದು 10-15 ಮಿನಿಟ್ಸ್ಗೆ ಮಳೆ ಶುರುವಾಯಿತು. ಸೊ ಮಳೇಲಿ ಬಿಸಿ ಬಿಸಿ ಬೋಂಡ ಸುಟ್ಕೊತಾ ಇದ್ದೀವಿ ಸ್ವಲ್ಪ. ಅಲ್ಲೇ ಕಾಫಿ ಕುಡ್ಕೊ ಬಂದ್ವಿ. ಹಂಗಾಗಿ ಕಾಫಿ ಏನು ಬೇಡ, ಬರೀ ಬೋಂಡ ಸುಟ್ಕೊಂಡು ತಿನ್ನೋಣ ಅಂತ. ಚೆನ್ನಾಗಿರುತ್ತೆ ಈ ವೆದರಲ್ಲಿ ಬಿಸಿ ಬಿಸಿ ಅಂದ್ಬಿಟ್ಟು ಸುಡ್ತಾ ಇದ್ದೀನಿ. ಸೊ ಬೋಂಡ ತಿನ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಿಸಿ ಬಿಸಿ ಬೋಂಡ ರೆಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ 9:30 ಆಗ್ತಾಯಿದೆ ಟೈಮು. ಸೊ ನಾನೇನು ವೀಡಿಯೋ Vlog ಮಾಡೋಕ್ಕೆ ಆಗಿಲ್ಲ ಇವತ್ತು, ರೆಕಾರ್ಡ್ ಮಾಡ್ಕೊಳ್ಳೋಕೆ ಆಗಿಲ್ಲ. Because ಬೆಳಗ್ಗೆ ನೈಟೆಲ್ಲ ಮಳೆಗೆ ಕರೆಂಟ್ ಇರಲಿಲ್ಲ. ಹಂಗಾಗಿ ಮಗು ಫ್ಯಾನ್ ಇಟ್ಕೊಂಡು ನನಗೆ ನಿದ್ದೆ ಆಗಲಿಲ್ಲ ಕರೆಕ್ಟಾಗಿ. ಸೊ ಬೆಳಗ್ಗೆ ನಾನು ಎದ್ದಿದ್ದು ಲೇಟು. ಹರಿಬಿರಿ ಎಲ್ಲ ಮನೆ ಕೆಲಸಗಳು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಸ್ಕೂಲ್ ಹತ್ರ ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತು. ಅಲ್ಲಿಂದ ಮತ್ತೆ ಬಂದಿದ್ದೆ ನಾವು 5:30ಗೆ. ಬಂದಮೇಲೆ ಸ್ವಲ್ಪ ಅಲ್ಲೇ ಕಾಫಿ ಕುಡ್ಕೊಂಬಂದಿದ್ವಿ. ಹಂಗಾಗಿ ಜಸ್ಟ್ ಮಳೆ ಬೀಳ್ತಾ ಇತ್ತಲ್ವ ಅಂದ್ಬಿಟ್ಟು ಬಿಸಿ ಬಿಸಿ ಬೋಂಡ ಸ್ವಲ್ಪ ಸುಟ್ಕೊಂಡು ತಿಂದ್ವಿ ಅಷ್ಟೇ. ಇವಾಗ ಊಟ ಮಾಡಿಕೊಂಡು ತಿಂದ್ಬಿಟ್ಟು, ಅನ್ನ ರಸ ಮಾಡ್ಕೊಂಡಿದ್ವಿ. ಊಟ ಮಾಡ್ಕೊಂಡು ತಿಂದ್ಬಿಟ್ಟು ಊಟ ಎಲ್ಲ ಮುಗೀತು. ಸ್ವಲ್ಪ ಹೊತ್ತು ಆಚೆ ಎಲ್ಲ ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದ್ಬಿಟ್ಟು ಇನ್ನೇನು ಮಲ್ಕೋಬೇಕು ಇವಾಗ. ಸೊ ಇವತ್ತಿನ ವಿಡಿಯೋ ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ ಅಲ್ವಾ, ಅದಕ್ಕೆ ನಾನು ಏನು ಅನ್ಕೊತಾ ಇದ್ದೀನಿ ಅಂದರೆ ಈ ವ್ಲಾಗಲ್ಲೇ ನಾಳೆದೂ ಜಾಯಿನ್ ಮಾಡೋಣ ಅಂತ. ಏಕೆ ಅಂದರೆ ವಿತಿನ್ 10 ಮಿನಿಟ್ಸ್ ಇದ್ದರೆ ನೋಡೋಕ್ಕೂ ನಿಮಗೂ ಅಂದರೆ ಶಾರ್ಟ್ಸ್ ಥರ ಅನಿಸ್ಬಿಡುತ್ತೆ, ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಇವತ್ತು ನಾಳೆ ಎರಡು ದಿನದ್ದು ಸೇರಿ ಒಂದೇ ವ್ಲಾಗಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ. Because ನಾನು ಜಾಸ್ತಿ Vlog ಮಾಡಿಲ್ಲ ಅಲ್ವಾ, ಹಾಗಾಗಿ. ಸೊ ಏನಂತೀರ ಫ್ರೆಂಡ್ಸ್ ನೀವೆಲ್ಲ ಇದಕ್ಕೆ? ಓಕೆ ಅಲ್ವಾ? ಆ ಥರ ಮಾಡಿದ್ರೆ ಚೆನ್ನಾಗೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಡೈಲಿ Vlog ಏನು ಮಾಡ್ತಾಯಿದ್ದೀವಿ ನಾವು, ಆ ಡೇ ಎಲ್ಲ ಏನಾಗುತ್ತೆ ಅನ್ನೋದನ್ನು ರೆಕಾರ್ಡ್ ಮಾಡಬೇಕು. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಾನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಹೋದ್ವಿ, ಹೋಗಿದ ತಕ್ಷಣ ಮಗು ನಿದ್ದೆಯಲ್ಲಿದ್ದ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ದೆ, ಮತ್ತೆ ಎದ್ದು ಆಟ ಆಡ್ಕೊಂಡಿದ್ದ. ಆಮೇಲೆ ಆಂಟಿ ಅವ್ರು ಬಂದರು. ಹಾಗಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಆಟ ಆಡ್ಕೊಂಡು ಊಟ ಮಾಡಿಕೊಂಡು ಕಾಫಿ ಗಿಫಿ ಎಲ್ಲ ಮುಗಿಸೋ ಅಷ್ಟರಲ್ಲೇ ಟೈಮೇ ಆಗಿಬಿಟ್ಟಿರುತ್ತೆ. ನನಗೆ ಅಲ್ಲಿ ಹೋದ್ಮೇಲೆ Vlog ಮಾಡಬೇಕು ಅನ್ನೋ ಮೈಂಡೇ ಮರ್ತೋಗ್ಬಿಡ್ತೀನಿ ನಾನು. ಆ್ಯಂಡ್ ಇವಾಗ ಡಿನ್ನರ್ ಎಲ್ಲ ಮುಗೀತು, ವಾಕಿಂಗ್ ಎಲ್ಲ ಮುಗೀತು ಅಂತ ಹೇಳಿದಾಗ ಮಗುಗೆ ಸ್ನಾನ ಕೂಡ ಮಾಡಿಸ್ಕೊಂಬಂದು ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ ಅವನಿಗೆ. ಕ್ಯಾಚ್ ಅಲ್ಲೇ ಆಚೆ ಇರಬೇಕಲ್ಲಮ್ಮ. ಸೊ ಎಲ್ಲ ಕೆಲಸ ಮುಗೀತು, ಅವನು ಫ್ರೆಶ್ ಅಪ್ ಆಗಿಬಿಟ್ಟಿದ್ದಾನೆ. ಇನ್ನು ನಿದ್ದೆ ಮಾಡೋದಷ್ಟೇ ನಾವು. ಕ್ಯಾಚ್ ಇಲ್ವಾ? ಅಲ್ಲಿ ಆಚೆ ಇದೆ, ಹೋಗಿ ಅಪ್ಪನ ಕೇಳಿ ಎತ್ಕೊಡ್ತಾರೆ.
ಸೊ ಇಷ್ಟೊತ್ತಾದ್ರೂ ಇನ್ನೂ ಆಡಬೇಕು ಅಂತ ಇದ್ದಾನೆ. ಇಷ್ಟೊತ್ತು ಸ್ನಾನ ಸ್ನಾನ ಜಿಜ್ಜಿ ಅಂದ, ಸ್ನಾನ ಮಾಡಿಸ್ಬಿಟ್ರೆ ಮಲ್ಕನೆ ಅಂದ್ಬಿಟ್ಟು ಸ್ನಾನ ಮಾಡಿಸ್ಕೊಂಬಂದು ಇವಾಗ ಲೋಷನ್ ಎಲ್ಲ ಹಚ್ಚಿ ಬಟ್ಟೆ ಚೇಂಜ್ ಬಟ್ಟೆ ಹಾಕಿದ್ವಿ, ಮತ್ತು ಆಡೋಕ್ಕೆ ಶುರು ಮಾಡಿದ್ದಾನೆ. ಅಷ್ಟೇ ಅಲ್ವಾ ಮಕ್ಕಳಂದರೆ, ಅವ್ರು ಆಡೋವರೆಗೂ ಆಡಿಸ್ಬೇಕು ಮತ್ತು ನಿದ್ದೆ ಮಾಡಿಸ್ಬೇಕು. ನಾವೇನಾದರೂ ಫೋರ್ಸ್ ಮಾಡಿ ನಿದ್ದೆ ಮಾಡ್ಸೋಕೆ ಹೋದರೆ ರಾಮಾಯಣ ತೆಗಿತಾರೆ, ಮತ್ತು ನೈಟೆಲ್ಲ ಹಂಗೇ ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ಆಡ್ತಾ ಇದ್ದಾನೆ ಇನ್ನು. ಆ್ಯಂಡ್ ಇವತ್ತು ಮ್ಯಾಚ್ ಯಾರು ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ಎಲ್ಲ RCB fans ಎಲ್ಲರಿಗೂ ಫುಲ್ಲು ಜೋಶಲ್ಲಿ ಇರ್ತೀರ ಇವತ್ತು. ಯಾಕೆ ಅಂದರೆ ಹಂಗೆ ಆಡ್ತಾ ಇದ್ದಾರೆ RCB ಅವರು ಸಖತ್ತು. RCB versus CSK first match ನಾನು ನೋಡ್ತಾ ಇರೋದು. ಸಖತ್ ಆಡ್ತಾ ಇದ್ದಾರೆ. 15 ಬಾಲ್ಸಲ್ಲಿ 53 ರನ್ಸ್ ನಾನು ಫಸ್ಟ್ ಟೈಮ್ ಕೇಳಿರೋದು ನನ್ನ ಲೈಫಲ್ಲಿ. ಸೊ ಇಷ್ಟು ಕಮ್ಮಿ ಬಾಲ್ಸ್ಗೆ ರನ್ಸ್ ಹಿಂಗೆ ತೆಗ್ದಿರೋದು. ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲರೂ, ಚೆನ್ನಾಗಿ ಅನ್ನಿಸ್ತು. ಬ್ಯಾಟಿಂಗ್ ಇವಾಗೆ ಮುಗ್ದಿದೆ, ಬ್ರೇಕ್ ಇವಾಗ. ನೆಕ್ಸ್ಟು ಬೌಲಿಂಗ್ ಹೆಂಗೆ ಮಾಡ್ತಾರೆ ಏನೋ ಅದ್ರ ಮೇಲೇ ಸ್ವಲ್ಪ ಡಿಪೆಂಡ್ ಆಗಿರುತ್ತಲ್ವ. 200 ಚೇಂಜ್ ಮಾಡಿದ್ದಾರೆ. ಸೊ ಒಂದು ಕಡೆ ಕಾನ್ಫಿಡೆನ್ಸ್ ವಿನ್ ಆಗ್ತಾರೆ ಅನ್ನೋ ಥರ, ಬಟ್ ಫೀಲ್ಡಿಂಗು ಬೌಲಿಂಗ್ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಅವರೂ 200 ರೀಚ್ ಆಗೋಕ್ಕೆ ಹಿಂದೆ ತುಳಿಯಲ್ಲ ಅಲ್ವಾ. ಸೊ ಹಂಗಾಗಿ ನೋಡೋಣ ಏನಾಗುತ್ತೆ. ಮ್ಯಾಚ್ ಅಪ್ಡೇಟ್ಸ್ ಎಲ್ಲ ಬೆಳಗ್ಗೆಗೆ ನೀನು ನಾನು Vlog ಮಾಡೋದಾಗಿರೋದ್ರಿಂದ ಬೆಳಗ್ಗೆ ಗೊತ್ತಾಗುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡೇ. ನೆಕ್ಸ್ಟ್ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಆವಾಗವರೆಗೂ keep waiting friends. Hi friends, good morning. ಮತ್ತು ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಮಗುಗೆ ಇದೆಲ್ಲ ಸ್ವಲ್ಪ ನೆನೆಸ್ಬಿಟ್ಟು ಸ್ಮೂತಿ ಥರ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು. ಅವ್ನು ಹಂಗೆ ಅಂದರೆ ಕೆಲವಷ್ಟೇ ತಿಂತಾನೆ, ಪಿಸ್ತಾ ಮತ್ತು ಗೋಡಂಬಿ ಬಾದಾಮಿ ಇದಿಷ್ಟೇ ತಿಂತಾನೆ. ಸಮ್ಟೈಮ್ಸ್ ಇದು ತಿಂತಾನೆ ಅಷ್ಟೇ. ಇದೆಲ್ಲ ಏನೂ ಅವ್ನು ತಿನ್ನಲ್ಲ, ಅಗ್ದು ಅಗ್ದು ಉಗಿದ್ಬಿಡ್ತಾ ಇರ್ತಾನೆ. ಸೊ ಹಂಗಾಗಿ ಈ ಥರ ಸ್ಮೂತಿ ಮಾಡಿಕೊಟ್ರೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಸೇರುತ್ತೆ ಅಂದ್ಬಿಟ್ಟು ಎಲ್ಲ ಥರ ಎರಡೆರಡು ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ. ಇವಾಗ ನೆನೆಸ್ತಾ ಇದ್ದೀನಿ. ಏನಂದರೆ ಇದು ಡೇಟ್ಸು, ಪೈನಾಪಲ್ ಡ್ರೈಡು, ಕಿವಿ ಡ್ರೈಡು, ಮತ್ತು ಅಂಜೀರ, ಮತ್ತು ಬಾದಾಮಿ, ಪಿಸ್ತಾ, ಗೋಡಂಬಿ, ಡ್ರೈಡ್ ಬ್ಲೂಬೆರಿ, ಸೀಡ್ಸ್ ಬಂದುಬಿಟ್ಟು ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ ತಗೊಂಡಿದ್ದೀನಿ ಅಷ್ಟೇ. ಇದಿಷ್ಟು ನಾನು ಇವಾಗ ನೆನೆಸಿಟ್ಬಿಡ್ತೀನಿ. ಪಿಸ್ತಾ ಪೀಲ್ ಮಾಡಿಬಿಟ್ಟು ಮತ್ತು ಇದೂ ಡೇಟ್ಸೂ ಬೀಜ ತೆಗೆದ್ಬಿಟ್ಟು ನೆನೆಸೋದು. ಮತ್ತು ಇದನ್ನು ಮಾಡೋವಾಗ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಗ್ಲಾಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಯಾವುದಾದ್ರೂ ಬೌಲಲ್ಲಿ ನೆನೆಸ್ಬೇಕಿದೆ ಅಂತಲ್ಲ, ನಾನೇನೆಲ್ಲ ಡ್ರೈ ಫ್ರೂಟ್ಸ್ ತಗೊಂಡಿದ್ದೀನಿ ಎಲ್ಲ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ.
ಎಲ್ಲ ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ವಾಟರ್ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಒಂದು 1.5-2 ಅವರ್ಸ್ ನೆನೆಯೋಕ್ಕೆ ಹಂಗೆ ಸೈಡ್ಗೆ ಇಟ್ಬಿಡ್ತೀನಿ. ಇದರಲ್ಲಿ ನಾವು ಮಕ್ಕಳಿಗೆ ಬಿಸಿ ನೀರು ಕೊಡ್ತಾಯಿದ್ರೆ ಬಿಸಿ ನೀರು ಹಾಕ್ಕೋಬೇಕು ಫ್ರೆಂಡ್ಸ್. ಯಾಕೆ ಅಂದರೆ ಆ ವಾಟರ್ ಸಮೇತ ನಾವು ಮಿಕ್ಸಿ ಮಾಡ್ತೀವಲ್ವ, ಹಾಗಾಗಿ. ಒನ್ ಅವರ್ ಆದಮೇಲೆ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್, ಹೆಂಗಿದೆ ಏನು ಅಂತ. ಇನ್ನು ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಏನೇನು ಬೇಕೋ ಎಲ್ಲ ಒಂದೊಂದು ಎತ್ಕೊಂಡು ತಿಂತಾನೆ. ತಿಂತೀನಿ. ಕೈಗೆ ಎತ್ಕೊಬಿಡು, ಎತ್ತಿಟ್ಬಿಡೋಣ. ಏನು ಬೇಕು ಎತ್ಕೊ. ಪಾಪುಗೆ ಏನು ಬೇಕು? ಫಸ್ಟ್ ಪಿಸ್ತಾ ತಗೋ. ಮತ್ತು ವಾಲ್ನಟ್. ಮತ್ತು ಬಾದಾಮಿ ಬೇಡವಾ? ತಗೋ. ಇನ್ನು ಅಷ್ಟೇ. ಇನ್ನು ಗ್ರೇಪ್ಸು ಇವೆಲ್ಲ ನೀನು ತಿನ್ನಲ್ಲ ಬಿಡು. ಎತ್ತಿಟ್ಬಿಡೋಣವಾ? ಅದಷ್ಟು ತಿನ್ನು, ಆಮೇಲೆ ಸ್ಮೂತಿ ಮಾಡ್ಕೊ. ಓಕೆ. ಇವ್ರು ನೋಡಿ ಫ್ರೆಂಡ್ಸ್, ಇವ್ರು ಹೋಗ್ತಾ ಇದ್ದಾರೆ ಎಲ್ಲೋ.
ಗೇಟ್ ಬೇಗ ತೆಗ್ದಿಲ್ಲ ಕಳ್ಸೋದ್ರಲ್ಲಿ. ಬಿಸಿಲ.
ಹಂಗೆ ತಗೊಂತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಬ್ರೇಕ್ಫಾಸ್ಟ್ ರೆಡಿ. ಏನಿಲ್ಲ ಫ್ರೆಂಡ್ಸ್, ಮಜ್ಜಿಗೆ, ರೈಸ್. ಅದು ರೈಸ್ ಹಂಗೆ ತಿಂದರೆ ಅದು ಸ್ವಲ್ಪ ನಮಗೆ ಅದರಲ್ಲಿ ಮಿಕ್ಸ್ ಆಗಲ್ಲ ಅಲ್ವಾ? ಮೊಸರಂದರೆ ಮಿಕ್ಸ್ ಆಗಿಬಿಡುತ್ತೆ, ಮಜ್ಜಿಗೆ ಮಿಕ್ಸ್ ಆಗಲ್ಲ. ಹಾಗಾಗಿ ಮಜ್ಜಿಗೆ ಮಿಕ್ಸಿಗೆ ಹಾಕಿದ್ದಾದಮೇಲೆ ಅದ್ರ ಜೊತೆನೇ ರೈಸನ್ನು ಹಾಕ್ಬಿಟ್ಟು, ಸಾಲ್ಟ್ ಹಾಕ್ಬಿಟ್ಟು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೊಂಡ್ರೆ ಮಿಕ್ಸ್ ಆಗಿಬಿಡುತ್ತಲ್ವ, ಅದು ಸ್ವಲ್ಪ ನುಣ್ಣಗಾಗುತ್ತಲ್ವ, ಅವಾಗ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಇವತ್ತು ನನ್ನ ಬ್ರೇಕ್ಫಾಸ್ಟ್ ಇದು. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ. ಅವರು ಹೋಗಿದ್ದಾರೆ ಫ್ರೆಂಡ್ಸ್, ಮಾರ್ಕೆಟ್ಗೆ ಹೋಗಿದ್ದಾರೆ ನಾನ್ ವೆಜ್ ತರೋಕ್ಕೆ. ಏನು ತರ್ತಾರೆ ಅದೆಲ್ಲ ಸರ್ಪ್ರೈಸ್. ನನಗೆ ಮಾಡೋಕ್ಕೆ ಬರಲ್ಲ ಅಂದ್ರೂ ಟ್ರೈ ಮಾಡು ನೋಡೋಣ ಅಂತ ತಗೊಬರ್ತೀನಿ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಅವ್ರು ಬರೋಷ್ಟರಲ್ಲಿ ಅವ್ರದ್ದು ಬ್ರೇಕ್ಫಾಸ್ಟ್ ಏನಿದೆ ಅದು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ತಣ್ಣಗೂ ಆಗುತ್ತೆ, ಬಂದಿದ ತಕ್ಷಣ ಕುಡ್ಕೋತಾರೆ. ಆ್ಯಂಡ್ ನಾನಿವಾಗ ಮಗುಗೆ ಸ್ಮೂತಿ ಮಾಡಿ ಇಟ್ಬಿಟ್ಟು ಇದು ಕುಡಿತೀನಿ ಫ್ರೆಂಡ್ಸ್. ಸ್ಮೂತಿ ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್. ಏನಿಲ್ಲ ಫ್ರೆಂಡ್ಸ್, ನಾವು ಯೂಸ್ ಮಾಡಿರೋ, ಸಾರಿ, ನಾವು ನೆನೆಸಿಟ್ಟಿರುವಂಥ ಡ್ರೈ ಫ್ರೂಟ್ಸ್ ಏನಿದೆ ಬೆಳಗ್ಗೆ, ಅದೆಲ್ಲದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಹಾಲು, ಬನಾನಾ, ಫ್ರೂಟ್ಸ್ ಏನಾದರೂ ಇದ್ರೂ ಯೂಸ್ ಮಾಡ್ಕೋಬೋದು. ಬಟ್ ನಾನಿಲ್ಲ ಅವ್ನಿಗೆ ಯಾವುದೇ ಥರ ಫ್ರೂಟ್ಸ್ ಎಲ್ಲ ಏನೂ ಬಳಸ್ತಾ ಇಲ್ಲ. ಯಾಕೆಂದರೆ ಅವನು ಆಲ್ರೆಡಿ ಇವಾಗ ಏನಂತಾರೆ, ಡ್ರೈ ಫ್ರೂಟ್ಸು ಸ್ವಲ್ಪ ತಿಂದ್ಬಿಟ್ಟು ಬೂಸ್ಟ್ ಕುಡಿದ್ಬಿಟ್ಟು ಹೋಗಿದ್ದಾನೆ ಅವ್ರ ಅಪ್ಪ ಜೊತೆ. ಬರೋಷ್ಟ್ರಲ್ಲೇನೆ ಈ ಡ್ರೈ ಫ್ರೂಟ್ಸ್ ಏನು ನೆನೆಸಿದೀವೋ ಅದೆಲ್ಲದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಕುಡ್ಸೋದಷ್ಟೇ. ಚಿಕ್ಕ ಮಕ್ಳು ತುಂಬ ಜನ ಅಗದು ಅಗದು ಉಗಿದ್ಬಿಡ್ತಾ ಇರ್ತಾರೆ, ತಿನ್ನಲ್ಲ ಅಲ್ವಾ? ಸೊ ಅಂಥವ್ರಿಗೆ ಇದೊಂದು ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ನಮ್ಮ ಫ್ರಿಜ್ಜು ಫುಲ್ಲು ಆಕ್ಯುಪೈ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸ್ಪೇಸೇ ಇಲ್ಲ, ಕ್ಲೀನ್ ಮಾಡಬೇಕು. ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇವತ್ತು ನೋಡೋಣ, ಆದರೆ ಮಾಡೋಣ. ಸೊ ಇವಾಗ ಮಗುಗೆ ಸ್ಮೂತಿ ಮಾಡಿಬಿಡೋಣ ಫ್ರೆಂಡ್ಸ್. ಏನಿಲ್ಲ, ಒಂದು ಮಿಕ್ಸಿ ಜಾರ್ ತಗೊಳ್ಳೋದು, ನಾವೇನೆಲ್ಲ ನೆನೆಸಿಟ್ಟಿದ್ವಿ ಡ್ರೈ ಫ್ರೂಟ್ಸು ಅದೆಲ್ಲನೂ ಆಲ್ಮೋಸ್ಟ್ ನೆಂದಿದೆ. ಎಲ್ಲ ಹಂಗೆ ಹಾಕ್ಕೊಳ್ಳೋದು. ಬಾದಾಮಿ ಮಾತ್ರ ನಾನು ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತೀನಿ. ಸೊ ಅದೊಂದು ಸಪ್ರೇಟ್ ಮಾಡಿಬಿಟ್ಟು ಬೇರೆಲ್ಲನೂ ಹಾಕ್ಕೊಬಿಡ್ತೀನಿ. ಮಕ್ಕಳು ತಿನ್ನಲ್ಲ ಫ್ರೆಂಡ್ಸ್. ನನ್ನ ಮಗ ಅಂತೂ ಅಗ್ದು ಅಗ್ದು ಉಗ್ಗಿದ್ಬಿಡ್ತಾನೆ. ನಾನು ಈ ಥರ ನೆನೆಸಿ ಕೂಡ ಕೊಟ್ಟು ನೋಡಿದ್ದೀನಿ, ಅದನ್ನು ಕೂಡ ಅವನು ಅಷ್ಟೊಂದು ಪ್ರಾಪರಾಗಿ ತಿಂದಿಲ್ಲ. ಸೊ ತಿಂದ್ರೂ ಏನು ಯೂಸ್ ಇಲ್ಲ ಅನ್ನೋ ಥರ ತಿಂತಾನೆ. ಸೊ ಹಂಗಾಗಿ ಈ ಥರ ಸ್ಮೂತಿ ಮಾಡಿ ಕುಡಿಸಿದ್ರೆ ಎಲ್ಲ ಒಂದು ಡ್ರೈ ಫ್ರೂಟ್ಸನ್ನು ಹಂಗಂತ ಇದನ್ನೇ ರೂಢಿ ಮಾಡಬಾರ್ದು ಫ್ರೆಂಡ್ಸ್, ಕೆಟ್ಟದೇನಲ್ಲ, ಬಟ್ ಆದ್ರೂ ಅವರು ಹಂಗೆ ನಾರ್ಮಲಾಗಿ ತಿನ್ನೋದನ್ನು ಕಲಿಬೇಕಲ್ವ. ಸೊ ಹಂಗಾಗಿ ಒಂದ್ಸತಿ ಹಿಂಗೆ ಒಂದ್ಸತಿ ಹಂಗೆ ಕೊಡ್ತಾಯಿದ್ರೆ ಅವ್ರಿಗೂ ಅದು ತಿನ್ನೋಕ್ಕೆ ಪ್ರಾಕ್ಟೀಸ್ ಆಗುತ್ತೆ. ಸೊ ವಾಟರ್ ಸಮೇತ ನಾವೇನು ನೆನೆಸಿದೀವೋ ಅದು ಫುಲ್ ಸಮೇತ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು ಅಷ್ಟೇ. ನಾನು ಇನ್ನೇನು ಆ ಎಕ್ಸ್ಟ್ರಾ ಶುಗರ್ ಆಗಿರಲಿ, ಮಿಲ್ಕ್ ಆಗಿರಲಿ, ಫ್ರೆಶ್ ಫ್ರೂಟ್ಸು ಏನೂ ಹಾಕ್ತಾಯಿಲ್ಲ. ನೀವು ಬೇಕಾದರೆ ಫ್ರೆಶ್ ಫ್ರೂಟ್ಸು, ಬನಾನಾ ಇದೆಲ್ಲ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಸ್ವಲ್ಪ ಮಿಲ್ಕೂ ಆ್ಯಡ್ ಮಾಡ್ಕೋಬೋದು. ಅವನು ಆಲ್ರೆಡಿ ಹಾಲು ಕುಡ್ದಿದ್ದಾನಲ್ವ, ಹಂಗಾಗಿ ನಾನು ಇದರಲ್ಲಿ ಹಾಲೇನು ಆ್ಯಡ್ ಮಾಡ್ತಾಯಿಲ್ಲ. ಆ್ಯಂಡ್ ಈ ಥರ ಬಾದಾಮಿ ಸಿಪ್ಪೆನ ತಗೊಳ್ಳೋದು, ಸಿಪ್ಪೆ ತಗೊಂಡು ಹಾಕ್ಕೊಳ್ಳೋದು ಅದರಲ್ಲಿ. ಸೊ ಇದಕ್ಕೆ ಸಿಪ್ಪೆ ತೆಗ್ದಿರೋದ ಬಾದಾಮಿನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನ್ನ ಮಗನ ಡ್ರೈ ಫ್ರೂಟ್ ಸ್ಮೂತಿ ರೆಡಿ ಆಗಿದೆ. ಸೊ ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ತೆಗ್ದಿಟ್ಬಿಟ್ರೆ ಬರ್ತಾ ಇದ್ದಾರಂತೆ ಅವ್ರು, ಇನ್ನೊಂದು 5-10 ಮಿನಿಟ್ಸ್ ಬಂದುಬಿಡ್ತಾರೆ. ನಾವು ಇದನ್ನು ನೆನೆಸಿಟ್ರೆ ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್, ಬಟ್ ಈ ಥರ ಗ್ರೈಂಡ್ ಮಾಡಿ ಇಟ್ಬಿಟ್ರೆ ಸ್ಮೆಲ್ ಬಂದುಬಿಡುತ್ತೆ ಒಂಥರ. ಸೊ ಹಂಗಾಗಿ ಗ್ರೈಂಡ್ ಮಾಡ್ದಲೆ ಒಂದು 5 to 10 minutes ಒಳಗಡೆನೆ ಇದನ್ನು ಕನ್ಸ್ಯೂಮ್ ಮಾಡಬೇಕು. ಸೊ ಇವಾಗ ಅವ್ನು ಬಂದಿದ ತಕ್ಷಣ ಅವ್ನಿಗೆ ಇದನ್ನು ಇದ್ರಲ್ಲಿ ಸ್ಟ್ರಾ ಹಾಕ್ಕೊಟ್ರೆ ಕುಡ್ಕೋತಾನೆ. ಸೊ ಅಲ್ವಾ ಫ್ರೆಂಡ್ಸ್, ನಮ್ಮ ಟಿಫನ್ ಎಲ್ಲ ರೆಡಿ ಆಯಿತು. ಆ್ಯಂಡ್ ನಾನ್ ವೆಜ್ ತರ್ತೀನಿ ಅಂದ್ರಲ್ವ, ಸೊ ಹಂಗಾಗಿ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನೇನು ಗ್ರೈಂಡ್ ಮಾಡೋಕೆ ಹೋಗ್ತಲ್ಲ, ಯಾಕೆ ಅಂದರೆ ಎಷ್ಟು ತರ್ತಾರೆ ಏನೋ ಅದು ನನಗೆ ಐಡಿಯಾ ಇಲ್ಲ. ಅದು ವೆಯ್ಟ್ ಎಷ್ಟಿದೆ ನೋಡ್ಕೊಂಡು ಅದ್ರ ಪ್ರಕಾರವಾಗಿ ಮಸಾಲೆ ಹಾಕ್ಕೊಳ್ಬೇಕಲ್ವ. ಸೊ ಹಂಗಾಗಿ ಇವಾಗ ನಾನು ಈ ಮಜ್ಜಿಗೆನ ಕುಡ್ಕೊಬಿಡ್ತೀನಿ. ಕುಡ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಕಾಟ ಕೊಟ್ಟಿಲ್ಲ ಆರಾಮಾಗಿದ್ದೆ.
ನೋಡಿ ಫ್ರೆಂಡ್ಸ್, ಹೋಗಿ ಏನೇನೋ ತಗೊಂಬಂದಿದ್ದಾರೆ ತಂದೆ ಮಗ. ಇವನ್ ಸ್ಲಿಪ್ಪರ್ ಕೂಡ ತೆಗಿದಿರ ಆಚೆ ಒಳಗಡೆ ಬಂದ್ಬಿಟ್ಟಿದ್ದಾನೆ.
ಸೊಪ್ಪು.
ಸರಿ ಸರಿ ಬಾ, ನಿಂಗೆ ಜ್ಯೂಸ್ ಮಾಡಿಟ್ಟಿದ್ದೀನಿ, ಬಾ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಸ್ವಲ್ಪ ಹಾಕೋತಾ ಇದ್ದೀನಿ.
1:30 ಬರುತ್ತಮ್ಮ. ಇಪ್ಪ.
ಇದು ನೆನ್ನೆ ಬೋಂಡ ಸುಟ್ಟಿರುವಂಥ ಎಣ್ಣೆನೆ, ಅದಕ್ಕೆ ಕಲರ್ ಹಂಗಿದೆ.
ಓ, ಅದೇ ಸರ್, ನನ್ನ ಸಜೆಷನ್ ಏನಂದ್ರೆ ನಾಳೆ ಸ್ಟಾರ್ಟಿಂಗ್ ಡೇ ಅಲ್ಲ ಸರ್, ಇವಾಗ ಸ್ಟಾರ್ಟಿಂಗ್ ಡೇ ಬಂದು ನೀವು ಸ್ಕೂಲ್ಗಂತ ಬರ್ತೀರ.
ಎಣ್ಣೆ ಸ್ವಲ್ಪ ಬಿಸಿ ಆಗಿದ್ರೆ. ನಾನಿಲ್ಲಿ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಫ್ರೈ ಮಾಡಿರೋದೆಲ್ಲ. ಒಂದು ಸೈಡ್ಗೆ ಪ್ಯಾನ್ ಇಟ್ಕೊಂಡು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ನಾನೇನು ಕುಕ್ಕರಲ್ಲಿ ವಿಸಿಲೇನು ಹಾಕ್ಸಿಲ್ಲ.
ಎಣ್ಣೆ ಬಿಸಿ ಆಗಿದೆ ಫ್ರೆಂಡ್ಸ್. ಆಲ್ರೆಡಿ ಆನಿಯನ್ ಫ್ರೈ ಮಾಡ್ಕೊಂಡು ಹಾಕೊಂಡಿದ್ದೀವಲ್ವ, ಅದು ಬಂದ್ಬಿಡುತ್ತೆ.
ಎಳೆದಾಗಿದೆ, ಕಮ್ಮಿ ಬೇಗನೆ ಬೆಂದ್ಬಿಡುತ್ತೆ ಅಂದಿದ್ದಕ್ಕೆ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ.
ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಆನಿಯನ್ ಅಷ್ಟು ಹಾಕೋತಾ ಇದ್ದೀನಿ ನೋಡಿ.
ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆನಿಯನ್ಸ್ ಆಲ್ರೆಡಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀವಲ್ವ ಪೇಸ್ಟ್ ಮಾಡೋಕ್ಕೆ.
ತೊಳೆದಿಟ್ಕೊಂಡಿರುವಂಥ ತಲೆ ಮಾಂಸ ಹಾಕೋಬೇಕು.
ಹಂಗಾಗಿ ಕಮ್ಮಿ ಒಂದೇ ಒಂದು ಚೂರು ಆನಿಯನ್ಸ್ ಹಾಕ್ಬಿಟ್ಟು ಅದರಲ್ಲಿ ಇವಾಗ ನಾವೇನು ವಾಶ್ ಮಾಡಿ ಇಟ್ಕೊಂಡಿದ್ವಿ ಕ್ಲೀನಾಗಿ ತಲೆ ಮಾಂಸ, ಅದನ್ನು ಹಾಕ್ತಾಯಿದ್ದಾರೆ. ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ನಾರ್ಮಲಾಗಿ ಇದು ಪೀಸ್ ಸ್ವಲ್ಪ ಮೂಳೆ ಮೂಳೆ ಥರ ಇರುತ್ತಲ್ವ, ಹಂಗಾಗಿ ನಾವು ಸೌಟಲ್ಲಿ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಆಗಲ್ಲ ಅದು. ನಾನಿಲ್ಲಿ ತೋರಿಸ್ತೀನಿ ನೋಡಿ, ಆ ಥರದ್ದು ಮಿಕ್ಸ್ ಮಾಡ್ಕೊಬೇಕು. ಇವಾಗ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಕ್ಲೀನಾಗಿ ಈವನ್ ಆಗಿ ಮಿಕ್ಸ್ ಆಗುತ್ತೆ ಈ ಥರ ಮಾಡಿದ್ರೆ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಬಾಯ್ಲ್ ಆಗಕ್ಕೆ ಬಿಡಬೇಕು. ಆ ಸಾಲ್ಟ್ ಎಲ್ಲ ಚೆನ್ನಾಗಿ ಪೀಸ್ ಹಿಡಿಯುತ್ತೆ. ಸೊ ಹಂಗಾಗಿ ಆ್ಯಂಡ್ ಸಾಲ್ಟ್ ಯಾವಾಗೂ ತಲೆ ಮಾಂಸ ಮಾಡುವಾಗ ಸ್ವಲ್ಪ ಕಮ್ಮಿನೇ ಇಟ್ಕೊಂಡಿರಬೇಕು. ಆ್ಯಂಡ್ ಇಲ್ಲಿ ನೀವು ನೋಡೋದಾದರೆ ನಾನಿಲ್ಲಿ ಬಿರಿಯಾನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದ್ರ ಜೊತೆಗೇ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಮೆಣಸನ್ನ ಹಾಕಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಬಿರಿಯಾನಿ ರೆಸಿಪಿ ಏನು ನಾನು ತೋರಿಸ್ತಾ ಇಲ್ಲ, ಯಾಕೆ ಅಂದರೆ ನಾರ್ಮಲಾಗಿ 1 ಆರ್ 2 ಟೈಮ್ಸ್ ತೋರಿಸ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಅದೇ ಪ್ರೊಸೀಜರಲ್ಲೇ ಮಾಡ್ತಾ ಇರೋದು. ಡಿಫ್ರೆಂಟಾಗಿ ಮಾಡಿದ್ರೆ ಖಂಡಿತ ತೋರಿಸ್ತೀನಿ. ಸೊ ಇವಾಗ ನೀವು ನೋಡ್ಬೋದು ಈ ಥರ ಅರಿಶಿನ ಉಪ್ಪಲ್ಲಿ ಚೆನ್ನಾಗಿ ಬೆಂದಿದೆ. ನಾವೇನು ಹುರ್ಕೊಂಡೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ರಿ, ಇದರಲ್ಲೇ ಕೊಬ್ಬರಿ ಹಾಕ್ಕೊಂಡು ರುಬ್ಕೋಬೇಕು ಆ್ಯಕ್ಚುಲಿ. ಬಟ್ ನಾನು ಮರ್ತೋಗ್ಬಿಟ್ಟಿದ್ದೆ, ಹಾಗಾಗಿ ಅದನ್ನು ಸಪ್ರೇಟಾಗಿ ರುಬ್ಕೊಂಡು ಆ ಹಾಲನ್ನ ತಗೊಂಡಿದ್ದೀನಿ. ಸೊ ಫಸ್ಟ್ ಈ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಅದ್ರ ಜೊತೆಗೇ ಹಾಗೆ ನಾವೇನು ಕೊಬ್ಬರಿ ಇದ್ರ ಜೊತೆಗೆ ಹಾಕ್ಕೊಂಡ್ರೆ ಅಷ್ಟೇ ನೀರು ಅಡ್ಜಸ್ಟ್ ಮಾಡ್ಕೊಂಡು ಸ್ವಲ್ಪ ಸಾಲ್ಟ್ ಅಡ್ಜಸ್ಟ್ ಮಾಡಿಕೊಂಡು ಆಲ್ರೆಡಿ ಹಾಕಿರ್ತೀವಲ್ಲ ನೋಡ್ಕೊಂಡು ಬೇಕಾದರೆ ಅಷ್ಟೇ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ಳೋದು ಅಷ್ಟೇ. ಇಲ್ಲಿ ನಾನು ಕೊಬ್ಬರಿ ಮರ್ತೋಗ್ಬಿಟ್ಟಿದ್ದಲ್ವ, ಹಂಗಾಗಿ ಮಸಾಲೆ ಎಲ್ಲ ಹಾಕಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಆ ಕೊಬ್ಬರಿಯಿಂದ ತೆಗ್ದಿರುವಂಥ ಹಾಲನ್ನ ಕೂಡ ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಬಿಟ್ಟು ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು.
ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳೋದು. ನಾನು ಜಾರ್ ತೊಳೆದು ಹಂಗೆ ಹಾಕ್ಕೊಂಡೆ. ಸೊ ಒಂದು ಮಿಕ್ಸ್ ಕೊಟ್ಕೊಂಡು ನಿಮಗೆ ಎಷ್ಟು ಸಾರು ಕನ್ಸಿಸ್ಟೆನ್ಸಿ ಬೇಕೋ ಅದಕ್ಕೆ ತಕ್ಕಂಗೆ ವಾಟರ್ನ ಆ್ಯಡ್ ಮಾಡ್ಕೋಬೇಕು. ನಾನು ಇನ್ನು ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮುಳ್ಳೆ ಸಾರಿ ಏನು ಪೀಸ್ ಎಲ್ಲ ಮುಳುಗೋವರೆಗೂ ಇಷ್ಟು ನೀರನ್ನ ಹಾಕೊಂಡಿದ್ದೀನಿ. ನಾನು ಪಾತ್ರೆಯಲ್ಲಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ನೀರು ಆಗುತ್ತೆ, ಅದು ಬಾಯ್ಲ್ ಆಗ್ತಾ ಆಗ್ತಾ. ಸೊ ನೋಡ್ಕೊಂಡು ಹಾಕ್ಕೊಳ್ಳೋಣ, ಮತ್ತೆ ತೀರಾ ನೀರು ನೀರು ಆಗ್ಬಿಟ್ರೆ ಚೆನ್ನಾಗಿರಲ್ಲ ಅಲ್ವಾ. ಹಂಗಾಗಿ ಮತ್ತೆ ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಇವಾಗ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಅದು ಬಾಯ್ಲ್ ಆಗೋದ್ರಿಂದ. ನೋಡಿ ಫ್ರೆಂಡ್ಸ್, ಒಂದು ಕಡೆ ಸಾರು ಕುದೀತಾ ಇದೆ, ಇನ್ನೊಂದು ಕಡೆ ನೋಡಿ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡಿರೋದು ನಾನು ತಲೆ ಮಾಂಸ. ಹೆಂಗಿದೆ ಕೇಳೋಣ ಬಾ. ಹೆಂಗಿದೆ ಚಿನ್ನು?
ಟೇಸ್ಟ್ಗೆ ಬೆಂದಿದೆ ಇಲ್ಲ ಅಂತ ನೋಡಿದೆ, ಬಟ್ ಅದು ಆ 3 ಪೀಸಲ್ಲೇ ಹೊಟ್ಟೆ ತುಂಬಿಟ್ಟಿದೆ. ಬಟ್ ಆದ್ರೂ ಊಟ ತಿನ್ಬೇಕಲ್ಲ, ಅದಕ್ಕೆ ತಿಂತಾ ಇದ್ದೀನಿ. ಸಖತ್ತಾಗಿದೆ ಟೇಸ್ಟ್ ಮಾತ್ರ.
ನಾರ್ಮಲಾಗಿ ನಾನು ಬಿರಿಯಾನಿ ರೆಸಿಪಿ ತೋರಿಸಿದ್ದೀನಿ, ಸೊ ಹಂಗಾಗಿ ಇನ್ ಡೀಟೇಲಾಗಿ ಏನು ಶೂಟ್ ಮಾಡ್ತಾ ಇಲ್ಲ ಬಿರಿಯಾನಿ ರೆಸಿಪಿನ. ಸೊ ಬಿರಿಯಾನಿಗೆ ಒಗ್ಗರಣೆ ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಸಲಾಡನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಟಿಪ್ ಏನಂದರೆ ಫ್ರೆಂಡ್ಸ್, ಈ ಥರ ಕುದೀತಾ ಇರುತ್ತಲ್ವ, ಅವಾಗ ಮಿಕ್ಸ್ ಮಾಡಿದ್ರೆ ನೋಡಿ ಇಷ್ಟು ಹಿಂಗೆ ಬಾಯ್ಲ್ ಆಗಬೇಕು ಓಪನಲ್ಲೇ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬರ್ಸ್ಬೇಕು. ಸಮ್ಟೈಮ್ಸ್ ಅಂದರೆ ಇದು ಸ್ವಲ್ಪ ಜಾಸ್ತಿ ಬೆಂದೋಗಿದೆ ಅಂದಾಗ ವಿಸಿಲ್ ಬರೋಕ್ಕೂ ಮುಂಚೆನೇ ಆಫ್ ಮಾಡ್ಕೊಬಿಡ್ಬೋದು, ಅದರಲ್ಲೇ ದಮ್ ಆಗಿಬಿಡುತ್ತೆ. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡೋಣ ಫ್ರೆಂಡ್ಸ್.
ಫಲ ಸ್ವಾಮಿ ಅಮ್ಮ ಡ್ಯಾನ್ಸ್ ಆಡ್ತಾ ಇದಾರೆ ನೋಡ್ದವ ಅಲ್ಲೇ? ನೋಡ್ದಾ? ಅಣ್ಣವ್ರು ಡ್ಯಾನ್ಸ್ ಆಡ್ತಾ ಇದಾರಾ? ಲೈಟ್ ಆಗ್ತಾ ಇರೋದು ಮುಂದೆ ಗಾಡಿ ಟಾಟಾ ಏಸ್ ಎಲ್ಲ.
ಲಾಸ್ಟ್ ಇಯರ್ ಬಂದಿತ್ತಲ್ಲ ನೋಡಿದ್ರಾ?
ದೇವ್ರಿಗೆ ಲೈಟ್ ಇಲ್ಲ ಮೇನ್.
ಲಾಸ್ಟ್ ಇಯರ್ ಇಲ್ಲಿಗೆ ಲಾಸ್ಟ್ ಮಾಡಿದ್ರು, ಇಲ್ಲೇ ಹಿಂಗೆ
ಮಳೆ ಇತ್ತಲ್ಲ ಲಾಸ್ಟ್ ಇಯರ್.
ಎಲ್ಲ ಇವ್ರ ಮನೆಯವರೆಲ್ಲ ಇಲ್ಲಿಗೆ ಎತ್ಕೊಂಡ್ ಬಂದಿದ್ರು ಪೂಜೆಗೆ. ಈ ಸತಿನೂ ಇಲ್ಲೇ ಲಾಸ್ಟ್ ಅನ್ಕೊಂತ.
ಅಲ್ಲಿ ಆ ಮನೆ ಇದೆಯಲ್ಲಮ್ಮ.
ಸೊ ಆಫ್ಟರ್ನೂನ್ ನೋಡಿದ್ರಲ್ವ ಫ್ರೆಂಡ್ಸ್, ಅದಾದಮೇಲೆ ಮತ್ತೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಮಮ್ಮಿ ಅವರು, ಆಂಟಿ ಅವರೆಲ್ಲ ಬಂದಿದ್ದರು. ಸೊ ಎಲ್ಲ ಬಂದು ಊಟ ಮಾಡ್ಕೊಂಡು ಹೋದರು. ಆ್ಯಂಡ್ ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ. ನನ್ನ ತಮ್ಮ ನಾನ್ ವೆಜ್ಜಲ್ಲಿ ಚಿಕನ್ ಒಂದೇ ತಿನ್ನೋದು ಅವನು. ಸೊ ಹಂಗಾಗಿ ಅವರಿಗೋಸ್ಕರ ನಾನು ಚಿಕನ್ ಬಿರಿಯಾನಿನ ಮಾಡಿದೆ. ಆ್ಯಂಡ್ ಅಷ್ಟೇ, ಮತ್ತು ಆವಾಗ ನಾನೇನು ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ಆ್ಯಂಡ್ ಊಟ ಮಾಡಿಕೊಂಡು ನೈಟ್ ಮಲಗಿದ್ರೆ ಮಗು ನಿದ್ದೆ ಮಾಡಿದ್ದ, ಆ್ಯಕ್ಚುಲಿ ಮಲಗಿದ್ದ. ಈ ಸೌಂಡ್ಸ್ ಕೇಳ್ಬಿಟ್ಟು ಎದ್ಬಿಟ್ಟ. ನೋಡಿದ್ರೆ ಇಷ್ಟೊತ್ತಲ್ಲಿ ದೇವ್ರದ್ದು ಮೆರವಣಿಗೆ, ವರ್ಷ ವರ್ಷವೂ ಮೆರವಣಿಗೆ ತಗೊಬರ್ತಾರೆ ಫ್ರೆಂಡ್ಸ್. ಬಟ್ ಈ ಸತಿ ಸ್ವಲ್ಪ ಲೇಟ್ ಆಗಿತ್ತು. ಸೊ ಅದನ್ನು ಒಂದು ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಎದ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಆ ಡ್ರಮ್ಸ್ ಆ ಸೌಂಡ್ಗೆ ಅವನು.
ಸ್ವಾಮಿ ಅಮ್ಮ, ಅಮ್ಮ, ಸ್ವಾಮಿ ಅಮ್ಮ. ಎಲ್ಲ ದೇವ್ರಿಗೂ ಸಂಬಳ.
ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಅಷ್ಟೇ, ದೇವ್ರ ಮೆರವಣಿಗೆ ಎಲ್ಲ ನೋಡಿಕೊಂಡು ಮಲ್ಕೊಂಡ್ವಿ. 10:30 11ರಲ್ಲಿ ಬಂದಿದ್ದು ಮೆರವಣಿಗೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ friends. See you all in the next vlog. Until then, keep smiling. Bye.